ಸುಮಲತಾ ನಮಸ್ಕಾರ ಎಲ್ಲರೂ ನೋಡ್ತಾ ಇದ್ದೀರಾ ಹೋಣ ಹೋಣ್ಣ ಎರಡೇ ನಿಮಿಷ ಆಮೇಲೆ ಮಾತಾಡ್ತೀರ ಇದೆ ಹದಿನೆಂಟನೇ ತಾರೀಕು ಲೋಕಸಭಾ ಚುನಾವಣೆ ಇದೆ ಈಗ ನಾವಿಲ್ಲಿ ನಿಂತ್ಕೊಂಡು ಯಾರ ಬಗ್ಗೆ ಏನೂ ಮಾತಾಡಲ್ಲ ಖಂಡಿತ ಏನು ಆಕ್ಚುಲಿ ಅಮ್ಮನ್ಗೇನು ಬಂದು ಇದ್ ಮಾಡ್ಬೇಕು ಅದ್ ಮಾಡ್ಬೇಕಂತಲ್ಲ ಅಪ್ಪಾಜಿ ಮಾಡ್ರೆ ಕೆಲ್ಸನ ಪೂರ್ಣಗೊಳಿಸ್ಬೇಕನ್ನೋದೊಂದೇ ಆಸೆ ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಏನ್ ಅಧಿಕಾರ ಗಾಯನೂ ಇಲ್ಲ ಅದ್ರ ಮೋಹನೂ ಇಲ್ಲ ಯಾಕಂದ್ರೆ ಅವ್ರು ಮೂರು ಮೂರ್ ಸಲ ಎಂ ಎಲ್ ಎ ಆಗಿದ್ರೆ ಎಂ ಪಿ ಆಗಿದ್ರೆ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು ಎಲ್ಲ ಅಧಿಕಾರ ಅವರು ಆದ್ರೆ ಅವತ್ತು ಒಂದು ದಿನ ಇಲ್ಲಿ ನಡೆದ ಕಾವೇರಿ ಗಲಾಟೆಗೆ ಅಲ್ಲಿಂದ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರು ಅವತ್ತಿವು ಅರ್ಥ ಮಾಡ್ಕೋಬೇಕು ಅವ್ರ ಅಧಿಕಾರ ದಾಹ ಅಂತೂ ಇಲ್ವೇ ಇಲ್ಲ ಅಂತೇಳಿ ಆದ್ರಿಂದ ಈ ಸಲ ಹದಿನೆಂಟನೇ ತಾರೀಕು ಕ್ರಮ ಸಂಖ್ಯೆ ಇಪ್ಪತ್ತು ಈಗ ಇಲ್ಲ ಅಮ್ಮ ಅಭಿಮಾನಿಗಳು ಕಾನೂನು ಸುವ್ಯವಸ್ಥೆಯನ್ನು ಪಾಲನೆ ಮಾಡಬೇಕು ಮೀನ್ಸ್ ಮೀಸ್ ಅಲ್ಲೇ ಕೊಡ ಅಲ್ಲೇ ಇನ್ನೊಂದೇ ಪಾಯಿಂಟ್ ಮಾಡಿ ಅವ್ರಿಗೆ ಗನುಮಾರ್ ಕೊಡಬೇಕು ಅಂತ ಹೇಳಿ ದರ್ಮಾರ್ ಕೊಡಬೇಕು ಸೂತ್ರವರು ಚಾಲೆಂಜಿಂಗ್ ಸ್ಟಾರ್ ಪ್ರಸೆಂಡ್ ಅವರು ಅಮೃತ್ ಸರ್ನಾ ಮತ್ತು ಸುಮಲತಪ್ಪ ಅವರ ಹಿರಿಯ ಪಕ್ಷ ರೈತ ಓದುತ್ತಿರುವ ಒಣಕಾಲೆ ಗುರುತಿಗೆ ತಮ್ಮ ಅಷ್ಟೇ ಮೌಲ್ಯವಾದ ಮತವನ್ನು ನೀಡಬೇಕು ಪುನಿಕೆ ಗ್ರಾಮಕ್ಕೆ ಶಾಲೆಂಜಿಂಗ್ ಸಾರ್ ದರ್ಶನವರು ಸುಮಲತಾ ಅಂಬರೀಷ್ ಅವರ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ತಾಯಿಯ ಪ್ರಚಾರ ಕಾರ್ಯಕ್ರಮ ಆಗಮಿಸಿದ್ದಾರೆ ಹುಲಿಕೆರೆ ಗ್ರಾಮದ ಪರವಾಗಿ ಅವರಿಗೆ ಹೃದಯ ತುಂಬದ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಆರಕ್ಷಕ ಸಿಬ್ಬಂದಿಯವರಿಗೆ ಸಹಕಾರ ಮಾಡಿ ಮಕ್ಕಳು ಇರ್ತಾರೆ ಮಕ್ಕಳು ಇರ್ತಾರೆ ಸ್ವಲ್ಪ ಫೋಟೋ ಇರ್ತಾರೆ ಕ್ರಮ ಸಂಖ್ಯೆ ಇಪ್ಪತ್ತು ರೈತ ಓದುತ್ತಿರುವ ರೈತ ಕಾರ್ಯ ಗುರುತಿಗೆ ಸುಮಲತಾ ಅಂಬರೀಷ್ ಅವರಿಗೆ ತಮ್ಮ ಅತ್ಯಮೌಲ್ಯವಾದ ಮಠವನ್ನು ಮೂಡಬೇಕು ಅಂತ ಕರ್ಕೊಂಡ ಮನವಿ ಮಾಡ್ತಾ ಇದ್ದೇವೆ ಬಂದರೆ ಎಲ್ಲ ತಾಯಂದಿರು ಕ್ರಮ ಸಂಖ್ಯೆ ಇಪ್ಪತ್ತು ಕ್ರಮ ಸಂಖ್ಯೆ ಇಪ್ಪತ್ತು ಶ್ರೀಮತಿ ಸುಮಲತಾ ಅಂಬರೀಷ್ ಅವರ ರೈತ ಓದುತ್ತಿರುವ ಕಾರ್ಯ ಗುರುತಿಗೆ ಮತದಾನ ಮಾಡಬೇಕು ಅಂತ ಕೇಳ್ಕೊಡುವ ನಿಟ್ಟಿನಲ್ಲಿ ಚಾಮೆಂಜಿಂಗ್ ಸಾರ್ ದರ್ಶನ್ ಅವರು ಹುಲಿಕೆರೆ ಗ್ರಾಮಕ್ಕೆ ಆಗಮಿಸಿದ್ದಾರೆ ಸುಮಲತ ತಾಯಿ ಚುನಾವಣೆ ಮಾಡಲಿಕ್ಕೆ ಏನು ಆಗಮಿಸಿದ್ದಾರೆ ಹುಲಿಕೆರೆ ಗ್ರಾಮಸ್ಥರು ಮತ್ತು ಮುಖಂಡರು ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಬಂಧುಗಳೇ ಕ್ರಮ ಸಂಖ್ಯೆ ಇಪ್ಪತ್ತು ಬೋಧಕರೆ ಗ್ರಾಮದ ಎಲ್ಲ ಮಾಹಿತಿ ಮನವಿ ಏನೆಂದ್ರೆ ಇಪ್ಪತ್ತನೇ ತಾರೀಖ್ ಹದಿನೆಂಟನೇ ತಾರೀಖ್ ನಡೀತಕ್ಕಂಥ ಚುನಾವಣೆಯಲ್ಲಿ ಕ್ರಮ ಇಪ್ಪತ್ತು ರೈತ ಹೋಗುತ್ತಿರುವ ರಾಣ ಕರೆ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಬೇಕು ಮನವಿ ಮಾಡ್ಕೊಂಡಕ್ಕೆ ಮ್ಯಾಲೇಜಿಂಗ್ ಸ್ಟಾರ್ ಟಿ ದರ್ಶನ್ ರವರು ಸುಮಲತಾ ಅಮ್ಮನವರ ಪರ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದಾರೆ ದಯಮಾಡಿ ಪೊಲೀಸರ ಗ್ರಾಮದ ಎಲ್ಲ ತಾಯಂದಿರೋ ಯುವಕರು ಯಜಮಾನ್ರೋ ಅಣ್ಣಂದಿರು ಅತಿ ಹೆಚ್ಚು ಮತಗಳನ್ನ ಕ್ರಮ ಸಂಖ್ಯೆ ಇಪ್ಪತ್ತು ರೈತ ಹೊಂದಿರುಸು ನಿಲ್ಲಿಸು ರೈತ ಮುಗಿಸಿರುವ ನಾನ ಚಿತ್ರಕ್ಕೆ ಮುಂದೆ ಮುಂದೆ ಧರಿಸಿ ಅಂತ ಮಾತಾಡ್ತಾ ಎಲ್ಲ ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಅಂಬರೀಷ್ ಅವರಿಗೆ ಮತವನ್ನು ನೀಡಬೇಕು ಅಂತ ತಾಯಿ ವಾತ್ಸಲ್ಯದಿಂದ ಏನು ಇವತ್ತು ದರ್ಶನವರು ಹುಲಿಕೆರೆ ಗ್ರಾಮಕ್ಕೆ ಆಗಮಿಸಿದ್ದಾರೆ ಇವತ್ತು ಹುಲಿಕೆರೆ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳನ್ನ ಕ್ರಮ ಸಂಖ್ಯೆ ಇಪ್ಪತ್ತು ರೈತ ಓದುತ್ತಿರುವ ತನಕಾಲೆ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನ ನೀಡಬೇಕು ಅಂತ ಕರಕಳಿಯ ಮನವಿಯನ್ನ ಮಾಡ್ತಾ ಇರೋದು ಏನು ಏನಿವತ್ತು ದರ್ಶನ ನನ್ನ ಅಭಿಮಾನಿಗಳಿದ್ದೇನೆ ಹಲವಾರು ಟೀಕೆ ಟಿಪ್ಪಿಗಳನ್ನು ನೋಡಿದ್ದೇನೆ ದರ್ಶನನ ಒಂದೇ ಸಾವಿರ ಉತ್ತರ ನಾವು ಕೂಪನೇ ಮಾಡ್ಕೊಳ್ಳಲ್ಲ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ ಅವರಿಗೆ ತಮ್ಮ ತಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು ಮತಗಳನ್ನ ಕೊಡಿಸೋದ್ರ ಮುಖಾಂತರ ದರ್ಶನಣ್ಣನ ಅಭಿಮಾನಕ್ಕೆ ಪ್ರೀತಿ ಪಾತ್ರಕ್ಕೆ ತಾವೆರೆಲ್ಲ ಪಾಲ್ದಾರಾಗ ದರ್ಶನಣ್ಣನ ಅಭಿಮಾನಿಗಳಲ್ಲಿ ಮನವಿ ಮಾಡ್ತೀರ ಬಂದರೆ ಸ್ವಲ್ಪ ಮುಂದೆ ನಿಲ್ಲಿಸ್ತಾರೆ ಇಲ್ಲಿ ಇಲ್ಲಿ ಎಲ್ಲ ಕಾಣ್ತಾರೆ ಮುಂಚೆ ಸ್ವಲ್ಪ ಮುಂದೆ ಹೋಗಿ ಸಾಕಷ್ಟು ಇಲ್ಲೆಲ್ಲ ಕಾಣ್ತಾರೆ ಇಲ್ಲಿಂದ ಎಲ್ಲ ಕಾಣ್ತಾರೆ ಕಾಣ್ತಾರೆ ಎಲ್ಲ ಸಾವಿರ ಎಲ್ಲ ನೆನ್ನೆ ನೆಚ್ಚಿನ ಪುಲಿಕರೆ ಗ್ರಾಮಸ್ಥರಿಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕಂಡುಬಂದು ಅಂಬರೀಷ್ ಅವರಿಗೆ ಶ್ರೀಮತಿ ಸುಮಲತಾ ಅಂಬರೀಷ್ ಅವರಿಗೆ ರೈತ ಓದುತ್ತಿರುವ ರಹ ಕಾಯಿಗೆ ಒಂದೊಂದು ಸಾವಿರದ ಇದೇ ತಿಂಗಳು ಹದಿನೆಂಟನೇ ತಾರೀಕು ಇರ್ತಕ್ಕಂಥ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅಂಬರೀಷ್ ಅವರ ಗುರುತು ರೈತ ಓದುತ್ತಿರುವ ರಣ ಕಾಳೆ ಗುರುತಿಗೆ ತಮ್ಮೆಲ್ಲರೂ ಅತ್ಯಮೂಲ್ಯವಾದ ರಕ್ತ ಖಚಿತವಾದ ಅಮೂಲ್ಯವಾದ ಮತವನ್ನ ನೀಡುವುದರ ಮುಖಾಂತರ ಅತಿ ಹೆಚ್ಚು ಉಳಿತರ ಗ್ರಾಮದಲ್ಲಿ ನೀವು ಬಹುಮತವನ್ನ ಕೊಟ್ಟು ದರ್ಶನ್ ಅವರ ಪ್ರೀತಿ ಪಾತ್ರ ಭಾಗ ಈಗ ದರ್ಶನ್ ಅನ್ನ ಮಾತಾಡ್ತಾರೆ ಗ್ರಾಮಸ್ಥರಿಗೂ ಅಕ್ಕ ತಂಗಿರಿಗೂ ಅಣ್ಣ ತಂದಿರ್ಗೂ ಎಲ್ಲರಿಗೂ ನಮಸ್ಕಾರ ಜುನೇ ಹದಿನೆಂಟನೇ ತಾರೀಕು ಲೋಕಸಭಾ ಇದೆ ಅದರಲ್ಲಿ ನಿಂತಿದ್ದಾರೆ ನಮ್ಮ ಅತಮೂಲ್ಯವಾದ ಮತಾನ ಅವ್ರಿಗೆ ಮೀರಿ ಅವ್ರನ್ನ ಬಹುಮತ ಜೈಶೀಲಾಗಿ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ ನಿಮ್ ಪ್ರೇಟಿಗೆ ಯಾವತ್ತಿದು ಚಿರಋಣೆಯಲ್ಲ ಆದ್ರೆ ಈ ಸಲ ಎಲ್ಲ ಏನೇ ಒಂದು ಟೀಕೆ ಟಿಪ್ಪಣಿಗಳಿದ್ರು ಕೂಡ ನೀವು ಕೊಡೋ ಉತ್ತರ ಒಂದೇ ಹದಿನೆಂಟನೇ ತಾರೀಕು ನಿಮ್ಮ ಅಮೃತ ಮತನ ಕೊಟ್ಟು ಇವತ್ತಾರು ಹೇಳಿಕೆಗೆ ಘೋಷಣೆ ಮಾಡಿದ್ದಾರೆ ಅದಕ್ಕೆಲ್ಲ ನೀವು ಉತ್ತರ ಕೊಡ್ತೀರಾ ಅಂತ ನಾನು ಭಾವಿಸ್ತೀನಿ ಏನಕ್ಕೆ ಅಂದ್ರೆ ಅಪ್ಪಾಜಿ ಇಷ್ಟು ದಿನ ಅವರು ಸೇವ್ ಮಾಡ್ಕೊಂಡ್ ಎಲ್ಲ ಎಲ್ಲಾ ಕಡೆನು ಆದ್ರೆ ಆ ಸೇವೆಯನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗೋದಿ ತಮ್ಮ ಬಂದಿದ್ದಾರೆ ಪರವಾಗಿಲ್ಲ ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ತಮ್ ಸೇವೆ ಮಾಡೋದಕ್ಕೆ ನಿಂತಿದಾಗ ತಮ್ ಪ್ರೀತಿ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ತುಂಬಾನೇ ಬೇಕಾಗಿದೆ ಮತ್ತೆ ಆಕ್ಚುಲಿ ಊರಲ್ಲಿ ಎಲ್ಲರೂ ತಂಬಿಟ್ಟು ಇಡ್ಕೊಂಡು ಹೋಗ್ತಿದ್ರು ನಮಗೂ ಬಾಯಲ್ಲಿ ನೀರು ಬರ್ತಾ ಇತ್ತು ಆಸೆನೂ ಆಯ್ತು ಎಲ್ಲ ಕಾಯಿಲೆ ಕೂಡ ಪೂಜೆ ಮಾಡ್ಕೊಂಡು ಹೋಗಿದ್ರು ಹೌದು ದೊಡ್ಡಗಳು ಅங்கே ಹೋಗತಾ ಅಂತ ತಿಳ್ಕೊಂಡು ಬಿಡ್ತೀವಿ. ನಮ್ಮ ತಾಣ ಅವರು ಯಾರು ನೀಡೆ ಅವರು ಇದರ ಯಾಕನ ಮಂದ ತಿಂಗಾ ಬಡಿಕೆ ಮುಂದೆ ನಿಮ್ಮ ಒಂದು ಒಂದು ಸಲ ತಗಾಕಿ ಕಮಾಲ ಅವರು ಇದರ ಸೌಂಡು ಅವತ್ತೊಂದು ದಿನ ಕೇಳಿಸ್ಬೇಕೋಣ ದಿನ ನಿಜವಾಗ್ಲೂ ನಿಮ್ಮೆಲ್ಲ ಪಾದಕ್ಕ ನಾನು ಇಲ್ಲಿಂದ ಅದ್ಭುತಪಡಿಸೋಣ ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಎ ಇದೇನಿ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದ್ರೆ ತುಂಬಾ ಕನ್ಫ್ಯೂಷನ್ಗಳಿದೆ ಆದ್ರಿಂದ ಇಲ್ಲಿ ವಯಸ್ಸಾದವರು ತುಂಬಾ ಜನ ಇದ್ದಾರೆ ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ ಮನೆಯಲ್ಲಿ ತಾತ ಇರ್ತಾರೆ ಅವ್ರಿಗೆ ಗೊತ್ತಾಗಲ್ಲ ದಯವಿಟ್ಟು ನೀವು ಅದನ್ನ ಅವ್ರಿಗೆ ಕಂದ ಮಾಡಿ ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಎ ಅವ್ರು ಓಟ್ ಹಾಕಿಸ್ಬೇಕು ಅಂತೇಳಿ ಎಲ್ಲರನ್ನ ನಾನು ಕಳ್ಕಳಿಯಿಂದ ಕೇಳ್ಕೊಳ್ತೀನಿ ಧನ್ಯವಾದಗಳು ಚಲನಚಿತ್ರ ನಮಸ್ಕಾರ ಯುವಕ ನಾವೇನು ಬಂದವರು ನಮ್ಗೆಲ್ಲ ಗೊತ್ತೇ ಇದೆ ಸುಮಲತಾ ಅಂಬರೀಷ್ ಅವ್ರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ದೇಶನ ಮನೆ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ ಯಾಕಂದ್ರೆ ಅಂಬರೀಷ್ ಅಂಬರೀಶ್ ಅವರು ಹೆಚ್ಚು ಒಳ್ಳೆ ಕೆಲಸ ಗೊತ್ತಿದೆ ಅದೇ ನಿಟ್ಟಿನಲ್ಲಿ ಸುಮಲತಾ ಮೇಡಮ್ ಅವರು ತಮ್ಮೆಲ್ಲ ಸೇವೆಗಾಗಿ ಬಂದಿದ್ದಾರೆ ಯಾವುದೇ ಪಕ್ಷ ಇನ್ನೂ ಚಿಂತೆ ಇಲ್ಲ ನಿಮ್ಮೆಲ್ಲ ನಿಮ್ಮ ಓಟ್ನಿಂದ ಗೆದ್ದು ನಿಮ್ಗೆಲ್ಲ ಸೇವೆ ಮಾಡಬೇಕು ಅಂತ ಅವರು ನಮ್ಮ ಮುಖಾಂತರ ನಮ್ಮೆಲ್ಲರ ಮುಖಾಂತರ ನಿಮ್ಮ ಮನೆ ಬಗ್ಗೆ ಬಂದು ನಿಮ್ಮ ಅಮೂಲ್ಯವಾದ ಮತವನ್ನು ಕೇಳ್ತಾ ಇದ್ದೀವಿ ದಯವಿಟ್ಟು ಅವ್ರನ್ನ ದೇಶ ಮಾಡಬೇಕು ಬರೀ ಗೆಲ್ಸೋದಲ್ಲ ಬಹುಮತದಿಂದ ಗೆಲ್ಸ್ಬೇಕು ಬೇರೆಗೆಲ್ಲ ಉತ್ತರ ನೀವು ಈ ಒಂದು ಬೋಟ್ನಿಂದ ಸೊ ದಯವಿಟ್ಟು ಅವ್ರಿಗೆ ವೋಟ್ ಮಾಡಿ ಅವ್ರದ್ದು ಚಿಹ್ನೆ ಕಾಗ ಯಾವುದೇ ಎಂತ ಏನೇ ಆದ್ರೂ ಅದು ಗೆಲ್ಲೋದು ಈ ಕಳಗಿಂದನೇ ಸೊ ಆ ಸೌಂಡ್ ದರ್ಶನ ಅವ್ರು ಹೇಳಂಗೆ ನೀವು ಮಂಡ್ಯ ಗೆಲ್ಸ್ಬೇಕು ದಯವಿಟ್ಟು ನೀವು ಾಗಿ ಎಲ್ಲ ಯುವಕ ಶರುಸರುಗಳಿಗೆ ಮಾಲಾರ್ಪಣೆ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ ಅದು ಮುಂದಿನ ಸಹ ಅಲ್ಲಿ ಯಾರು ಎಲ್ಲ ತಾಯಂಗರು ನಿಮ್ಮೆಲ್ಲರ ಕೊನೆಯಾಗಿರ್ತಕ್ಕಂಥ ಸುಮಲತಾ ধন্যবাদ মানুষের কোথায় অনুমা কর পালন করবেন শাসন করতে তো จักขบเลยมาเลยาเ้ยจากบเลยาเลยเ้ยไปดินกก